DE Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2025-26ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿ ಪ್ರಾರಂಭವಾಗಿದೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ scouts and guides, yoga, karate, dance ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class rooms, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಎರಡನೇದು, ಇವತ್ತು ಏನು ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ ಮತ್ತು ಶಂಕುಸ್ಥಾಪನೆ ಅಂತ ಮಾಡಿದ್ದಾರೆ. ಇದು 2021-22ರಲ್ಲಿ, 2021-22ರಲ್ಲಿ ನಗರೋತ್ಥಾನ ಯೋಜನೆಯಲ್ಲಿ ಬಂದಿರತಕ್ಕಂಥ ಅನುದಾನ. ಆವತ್ತು ನಾವು ಜಿಲ್ಲಾ ಸಮಿತಿಯಲ್ಲಿ ಆವತ್ತಿನ ಉಸ್ತುವಾರಿ ಸಚಿವರ ಮುಂದಾಳತ್ವದಲ್ಲಿ ಇದೆಲ್ಲ ಮಂಜೂರಾತಿ ತಗೊಂಡು ಇದು ಆ್ಯಕ್ಷನ್ ಪ್ಲಾನ್ ಮಾಡಿ ಎಲ್ಲೆಲ್ಲಿ ಕಾಮಗಾರಿಗಳಾಗಬೇಕು ಅಂತೇಳಿ ಮತ್ತು ಟೆಂಡರ್ ಕೂಡ ಆಗುತ್ತೆ, ಟೆಂಡರ್ ಕೂಡ ಆಗುತ್ತೆ. ಟೆಂಡರ್ ಆಗುವಂಥದ್ದಲ್ಲಿ ಚುನಾವಣೆ ಬಂತು. 2023ರಲ್ಲಿ ನಡೆದಂಥ ಕರ್ನಾಟಕ ವಿಧಾನಸಭಾ ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಕೆಲಸ ಮಾಡಲಿಕ್ಕೆ ಆಗಲಿಲ್ಲ. ಕೆಲಸ ಮಾಡಲಿಕ್ಕೆ ಆಗದೇ ಇದ್ದಾಗ ಇವರು ಗೆದ್ದ ನಂತರ ಈ ಸೊನ್ನೇಗೌಡ ಅನ್ನುವಂಥ ಕಾಂಟ್ರಾಕ್ಟರನ್ನ ಕರೆದು 10% ಕಮಿಷನ್ ಕೊಟ್ಟರೆ ಕೆಲಸ ಮಾಡು, 10% ಕಮಿಷನ್ ಕೊಟ್ಟರೆ ಕೆಲಸ ಮಾಡು, ಇಲ್ಲ ಅಂದರೆ ನೀನು ವಾಪಸ್ ಹೋಗು. ಇವರು ಮೂರ್ನಾಲ್ಕು ತಿಂಗಳು ಇವರ ಜೊತೆ ಸಂಧಾನ ಮಾಡ್ತಾರೆ. ವಾಪಸ್ ತಗೋ ನೀನು, ನೀನೊಂದು ಪತ್ರ ಕೊಡು, ಇಲ್ಲ ಅಂದರೆ ನಾನು ಮಂತ್ರಿ ಇದ್ದೀನಿ, ನಾನು ಮಂತ್ರಿ ಇದ್ದೀನಿ, ನಾನು ಕ್ಯಾಬಿನೆಟಲ್ಲಿಟ್ಟು ಇದನ್ನು ರದ್ದು ಮಾಡಿಸ್ತೀನಿ, ನೀನಾಗ ನೀನು ಲೆಟರ್ ಕೊಟ್ಟರೆ ಸರಿ, ಇಲ್ಲ ಅಂತ ಹೇಳಿದ್ರೆ ಅಧಿಕಾರಿಗಳು ಹೇಳ್ತಾರೆ ಅವರಿಗೆ, ಅಧಿಕಾರಿಗಳು ಮನವೊಲಿಸ್ತಾರೆ ಯಾರಿಗೆ, ಈ ಸೊನ್ನೇಗೌಡ ಅನ್ನುವಂಥ ಕಾಂಟ್ರಾಕ್ಟರ್ಗೆ, ಏನೋ ಮಾಡಿ ಮಾತಾಡಿ ಹೋಗ್ಬಿಡಪ್ಪ ಅಂತ. ನೀವು ಸಾರ್ 10% ಕೇಳಿದ್ರೆ ನಾನು ಎಲ್ಲಿಂದ ತಂದು ಕೊಡಲಿ ಸಾರ್ ಅಂತ ಕೇಳ್ತಾನೆ.
ಈ ರೀತಿ 3-4 ತಿಂಗಳು ಸಂಧಾನಗಳು ನಡೆದು ಕಡೆಗೆ ನೀನು ಕೆಲಸ ಮಾಡೋಕ್ಕೆ ಬಿಡೋದಿಲ್ಲ, ನೀನು ಕಟ್ಟಿರ್ತಕ್ಕಂಥ EMD ಹಣ ಕೂಡ ನಿನಗೆ ಸಿಗೋದಿಲ್ಲ ಅಂತೆಲ್ಲ ಬೆದರಿಕೆಗಳಾಕಿ, ಅಥವಾ ನೀನು ಮಾಡಲೇ ಇಲ್ಲ ಅಂದರೆ ನಾನು ಕ್ಯಾಬಿನೆಟಲ್ಲಿ ಇದನ್ನು ರದ್ದು ಮಾಡಿಸ್ಕೊಂಡು ಬರ್ತೀನಿ ಅಂಥೇಳಿ ಬಲವಂತವಾಗಿ ಅವನಿಂದ ಒಂದು ಪತ್ರವನ್ನು ತಗೊಂಡು ಆವತ್ತು ಈ ಒಂದು ಟೆಂಡರ್ನ ರದ್ದು ಮಾಡಿ ನಾವು ನಗರಸಭೆಯಲ್ಲೇ ನಾವು ಹಾಕಿದ್ದಿದ್ದು. ನಾವು ಆಕ್ಷನ್ ಪ್ಲಾನ್ ಮಾಡತಕ್ಕಂಥ ಸಂದರ್ಭದಲ್ಲಿ ನಗರಸಭೆಯಿಂದ ಹೊರಭಾಗದಲ್ಲಿ ನಾವೆಲ್ಲೂ ಹಾಕಿರಲಿಲ್ಲ. ಅವತ್ತು ನಾವೆಲ್ಲ ಕೂಡ ಚಿಂತಾಮಣಿ ನಗರಸಭೆ ವ್ಯಾಪ್ತಿ ಒಳಗಡೆನೆ ಈ ಕಾಮಗಾರಿಗಳನ್ನು ಹಾಕಿದ್ವಿ. ಇವತ್ತು ಬದಲಿ ಕಾಮಗಾರಿಗಳನ್ನು ಹಾಕಿ ಆಕ್ಷನ್ ಪ್ಲಾನ್ ಮಾಡಿ ಇವತ್ತು ಟೆಂಡರ್ ಮಾಡಿ ಇವತ್ತು ವಿವಿಧ ಕಾಮಗಾರಿಗಳಿಗೆ ಉದ್ಘಾಟನೆ ಶಂಕುಸ್ಥಾಪನೆ ಅಂತ ಮಾಡಿದ್ದಾರೆ. ಆದರೆ ನಾನು ನಿಮ್ಮ ಮೂಲಕ ನಮ್ಮ ನಗರ ವ್ಯಾಪ್ತಿಯಲ್ಲಿರ್ತಕ್ಕಂಥ ಒಂದು ನಾಗರಿಕರಿಗೆ ತಿಳಿಸ್ತಕ್ಕಂಥದ್ದು ಏನಂದರೆ, ಇದು 2021-22ರಲ್ಲಿ ಮಂಜೂರಾಗಿರ್ತಕ್ಕಂಥದ್ದು, ಬೊಮ್ಮಾಯಿಯವರ ಕಾಲದಲ್ಲಿ ನಾನು ಶಾಸಕನಾಗಿರ್ತಕ್ಕಂಥ ಸಂದರ್ಭದಲ್ಲಿ ಆಗಿರ್ತಕ್ಕಂಥದ್ದು. ಇವ್ರದ್ದು ಸಾಧನೆ ಏನು ಅಂತ ಹೇಳಿದ್ರೆ, ಇರ್ತಕ್ಕಂಥ ಕಾಮಗಾರಿಗಳನ್ನು ರದ್ದು ಮಾಡೋದು, ಬದಲಿ ವ್ಯವಸ್ಥೆ ಮಾಡೋದು, ವಿಳಂಬ ಮಾಡೋದು, ಇದು ದೊಡ್ಡ ಸಾಧನೆ. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇವತ್ತು ನಮ್ಮ ಈ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥವರ ಸಾಧನೆ ಏನು ಅಂದರೆ, ಇದನ್ನು ವಿಳಂಬ ಮಾಡಿದ್ರೆ ನಾನು ಮಾಡಿದ್ದೀನಿ, ನಾನು ತಂದಿದ್ದೀನಿ, ಅಥವಾ ಇರ್ತಕ್ಕಂಥ ಟೆಂಡ್ರನ್ನು ರದ್ದು ಮಾಡಿ ಮರು ಟೆಂಡರ್ ಮಾಡಿದ್ರೆ ನಾನು ತಂದಿದ್ದೀನಿ, ನಾನು ಮಾಡಿದ್ದೀನಿ, ಈ ವಿಚಾರಗಳನ್ನು ಇಟ್ಕೊಂಡು ಇವತ್ತು ನಾನು 2019-20ರಲ್ಲಿ ಮಾನ್ಯ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದಾಗ 10 ಕೋಟಿ ರೂಪಾಯಿ ವಿಶೇಷ ಅನುದಾನವನ್ನು ತಂದಿದ್ರು. 10 ಕೋಟಿ ವಿಶೇಷ ಅನುದಾನ ತಂದು ಆವತ್ತು ಮಾನ್ಯ ಮುಖ್ಯಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಿದ್ದಾಗ ಅವರು ಕೂಡ ಇನ್ನೂ ಮುಖ್ಯಮಂತ್ರಿ ಆಗಿರಲಿಲ್ಲ, ಆಗಲೇ ಅವರು ಘೋಷಣೆ ಮಾಡಿಬಿಟ್ರು, ಯಾವುದೇ ಅನುದಾನಗಳನ್ನು ಬಿಡುಗಡೆ ಆಗಬಾರ್ದು ಅಂತೇಳಿ. ಮತ್ತೆ ಅದನ್ನೆಲ್ಲ ಸ್ವಲ್ಪ ಎಳೆದ್ರು. ಎಳೆದ ಮೇಲೆ ಮತ್ತೆ ನಾನು ಬಿಟ್ಟಿಲ್ಲ. ನಮ್ಮ ಉಸ್ತುವಾರಿ ಸಚಿವರು MTB Nagaraj ಅವರಿದ್ದರು, ಅವ್ರಿಗೆ ಹೇಳಿ ಮತ್ತೆ ಅದನ್ನು ಚಾಲನೆಯನ್ನು ಕೊಟ್ವಿ. ಚಾಲನೆ ಕೊಟ್ಟರೆ ಇವತ್ತು 10 ಕೋಟಿ ರೂಪಾಯಿಗಳ ಒಂದು ಕಾಮಗಾರಿಗಳಿಗೆ ಸುಮಾರು 24-25 ಕಾಮಗಾರಿಗಳು ನಾವು ಮಾಡಿದ್ವಿ. ಅದರಲ್ಲಿ ಒಂದು 7-8 ಕಾಮಗಾರಿಗಳಾಗಿರ್ಬೋದು. ಉಳಿದ ಕಾಮಗಾರಿಗಳನ್ನು ಇವತ್ತು ಕೂಡ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಯಾಕೆ ಬಿಡ್ತಾ ಇಲ್ಲ ಅಂದರೆ 10% ಕೊಡು, 10% ಕೊಡು ಅಂತೇಳಿ ಇವತ್ತು ಕೂಡ ಬಿಡ್ತಾ ಇಲ್ಲ ಆ ಕಾಮಗಾರಿಗಳಿಗೆ. ನಾವು ಎಲ್ಲೆಲ್ಲಿ ಕನೆಕ್ಟಿಂಗ್ ರೋಡ್ಸು ಎಲ್ಲಿ ಅನುಕೂಲ ಆಗ್ತದೆ ಸಾರ್ವಜನಿಕರಿಗೆ ಇವೆಲ್ಲವನ್ನು ಕೂಡ ಯೋಚನೆ ಮಾಡಿ ನಾವು ಮಾಡಿದ್ವಿ. ಆದರೆ ಇವತ್ತು ಕೂಡ ಅದನ್ನು ಕೂಡ ಬಿಡ್ತಾ ಇಲ್ಲ. ಆದರೆ ಉದ್ದೇಶಪೂರ್ವಕವಾಗಿ ಇವರ ಒಂದು ವೈಯಕ್ತಿಕ ಕಾರಣಕ್ಕಾಗಿ ಇವರು ಹೇಳಿದ್ದನ್ನ ನಡ್ಕೊಂಡಿಲ್ಲ ಅವರು ಅಂತೇಳಿ ಈ ಕಾರಣಗಳನ್ನು 20ರಲ್ಲಿ ಟೆಂಡರ್ ಆಗಿರ್ತಕ್ಕಂಥದ್ದು ಇವತ್ತುವರೆಗೂ ಕೂಡ ಆ ಕಾಮಗಾರಿಗಳು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ಆದರೆ ನಿಮ್ಮ ವೈಯಕ್ತಿಕ ನಿಮ್ಮ ಸ್ವಾರ್ಥಕ್ಕಾಗಿ ನೀವು ಕೇಳಿದಷ್ಟು ಅವ್ರು ಕೊಟ್ಟಿಲ್ಲ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ನೀವು ಅವ್ರನ್ನ ಕೆಲಸ ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ. ನಿಮ್ಗೆ ಯೋಗ್ಯತೆ ಇಲ್ಲ.
ಹಾಗಾಗಿ ಇವತ್ತು ಇದು ಕೂಡ ಸಾರ್ವಜನಿಕರ ಗಮನಕ್ಕೆ ತರಬೇಕು ಅನ್ನುವಂಥ ಒಂದು ವಿಚಾರ. ಮತ್ತು 16 ಕೋಟಿ 63 ಲಕ್ಷ, 16 ಕೋಟಿ 63 ಲಕ್ಷ ಇದು ಕೇಂದ್ರದ ಯೋಜನೆ. ನೀವು MP ಅವರು ಅಲ್ಲಿ ಇರೋವರೆಗೂ ಹೌದು ಹೌದು, ನಮ್ಮ ದಿನೇಶ್ ಗುಂಡೂರಾವ್ ಅವರು ಕೂಡ ಹೌದು, ಕೇಂದ್ರದ ಯೋಜನೆ ಇದು ಅಂತ ಅವರು ಕೂಡ ಹೇಳಿದ್ದಾರೆ. ಇವ್ರು ಇಳಿದು ಹೋದ್ಮೇಲೆ 60-40 ಅಂತಾರೆ. ಇವ್ರು ಇಳಿದು ಹೋದ್ಮೇಲೆ 60-40, 60-40 ಇರ್ಬೋದು. ಆದರೆ DHO ಅವರು ನಮಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ 16 ಕೋಟಿ 63 ಲಕ್ಷ, 16 ಕೋಟಿ 63 ಲಕ್ಷ ಕೇಂದ್ರದ್ದು. ಈ ಕಾಮಗಾರಿ ಸಂಪೂರ್ಣ ಆದಮೇಲೆ, ಬಿಲ್ಡಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಉಳಿದ ಹಣ, ಬಿಲ್ಡಿಂಗ್ ಕಂಪ್ಲೀಟ್ ಆಗಿ CC ಕೊಟ್ಟ ಮೇಲೆ ರಾಜ್ಯದ ಹಣ ಖರ್ಚಾಗಬೇಕಾಗಿರ್ತಕ್ಕಂಥದ್ದು. ಇನ್ನೂ ಅದು ಸ್ಯಾಂಕ್ಷನ್ ಆಗಿಲ್ಲ. ರಾಜ್ಯದ ಹಣ ಬಿಲ್ಡಿಂಗ್ ಕಂಪ್ಲೀಟ್ ಹ್ಯಾಂಡ್ ಓವರ್ ಮಾಡಿದ್ಮೇಲೆ ಅಲ್ಲಿ ಬೆಡ್ಗಳು ಹಾಕುವಂಥದ್ದು, ಅಲ್ಲಿ ಡಾಕ್ಟರ್ಗಳನ್ನ ನೇಮಕ ಮಾಡುವಂಥದ್ದು, ಅಲ್ಲಿ ನರ್ಸ್ಗಳನ್ನು ನೇಮಕ ಮಾಡುವಂಥದ್ದು, ಅಲ್ಲಿ ಸಿಬ್ಬಂದಿಗಳನ್ನು ನೇಮಕ ಮಾಡುವಂಥದ್ದು, ಅಲ್ಲಿ ಅಲ್ಲಿ ಬೇಕಾಗಿರ್ತಕ್ಕಂಥ ಎಕ್ವಿಪ್ಮೆಂಟ್ಸ್ ಬೇಕಾಗಿರ್ತಕ್ಕಂಥದ್ದು, ಅಲ್ಲಿ ಸುಮಾರು ಒಂದು 6-7 ಕೋಟಿ ಆಗ್ಬೋದು. ಯಾವಾಗ ಈ ಕಾಮಗಾರಿ ಸಂಪೂರ್ಣ ಕಂಪ್ಲೀಟ್ ಆದಮೇಲೆ, ಇನ್ನು 2.5 ವರ್ಷ, 3 ವರ್ಷ ಆದಮೇಲೆ ಇವ್ರದ್ದು ಶೇರಿಂಗ್ 30%, 40% ಏನೋ ಹೇಳ್ತಾ ಇದಾರಲ್ಲ, ಅದು ಆಮೇಲೆ ಮಂಜೂರಾಗಿ ಇದೆಲ್ಲ ಹ್ಯಾಂಡ್ ಓವರ್ ಆದಮೇಲೆ ಬರ್ತಕ್ಕಂಥದ್ದು, ಈಗಿಲ್ಲ. ಇದು ಸಂಪೂರ್ಣವಾಗಿ ಇವತ್ತು ಮೊನ್ನೆ ಪೂಜೆ ಆಗಿರ್ತಕ್ಕಂಥದ್ದು, ಶಂಕುಸ್ಥಾಪನೆ ಆಗಿರ್ತಕ್ಕಂಥದ್ದು ಕೇಂದ್ರ ಸರ್ಕಾರದ ಯೋಜನೆ. 100% ಕೇಂದ್ರ ಸರ್ಕಾರದ ಯೋಜನೆ. ಇವತ್ತು ಅಭಿವೃದ್ಧಿ ವಿಚಾರದಲ್ಲಿ.